ನಮಸ್ಕಾರ, ಫುಲ್ ಹರಿಬರಿಯಲ್ಲಿ ಹೋಗ್ತಾ ಇದ್ದೇವೆ. ಸೊ ಇವಾಗ ಬಿಡ್ತಾ ಇದ್ದಾನೆ ಬಸ್ ಸ್ಟ್ಯಾಂಡ್ಗೆ. Prajna Creations YouTube ಚಾನಲ್ಗೆ welcome. ನೀವು ನೋಡ್ತಾ ಇದ್ದೀರಾ Prajna Creations ಚಾನಲ್. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಒಂದು ಸ್ಪೆಷಲ್ ವ್ಲಾಗ್ ಬರ್ತಾ ಇದೆ. ಅದೇನು ಅಂತ ನೋಡಲಿಕ್ಕೆ ಕಂಪ್ಲೀಟ್ ವಿಡಿಯೋ ನೋಡಿ. ಫುಲ್ ಅರ್ಜೆಂಟ್ ಅಂತ ಇತ್ತೆ ಸಿಕ್ಸ್ ಫೋರ್ಟಿ, ಸಿಕ್ಸ್ ಟ್ವೆಂಟಿ ಮತ್ತು ಸಿಕ್ಸ್ ಟೆನ್ ಇದು ಬಸ್ ಮಿಸ್ ಮಾಡ್ಕೊಂಡಿದ್ದೇನೆ. So next hope six forty bus ಸಿಗುತ್ತೆ ಅಂತ. ಗೊತ್ತಿಲ್ಲ ಬಸ್ ರುಟೀನ್ಸ್ ಹೇಗೆ ಚೇಂಜ್ ಆಗಿದೆ ನಮ್ಮದಂತ. ಧರ್ಮಸ್ಥಳ ಸ್ಟೇಟ್ ಬ್ಯಾಂಕ್ ಬಸ್ಗಳು. ಹಾಗಾಗಿ let me see first six ಫೋರ್ಟಿಗೆ bus ಸಿಗುತ್ತಾ ಅಂತ. ಸಿಕ್ಕಿದ್ರೆ ಒಂಬತ್ತು ಗಂಟೆಗೆ ಕಾಲೇಜ್ ಮುಟ್ತೇನೆ. ಇದು ನಮ್ಮ ಕಾಲೇಜಿನ Institute of Management and Commerce, ಇದರ ಜೊತೆಗೆ Institute of Port Shipping and Logistic Department ವಿಭಾಗದ ವತಿಯಿಂದ ಆಗ್ತಾ ಇರುವಂತಹ ಓಣಂ ಸಂಭ್ರಮಾಚರಣೆ ನಮ್ಮ ಶ್ರೀನಿವಾಸ ಯೂನಿವರ್ಸಿಟಿಯಲ್ಲಿ ಹೇಗಾಗ್ತಾ ಇದೆ ಈ ಓಣಂ, ಬನ್ನಿ ನನ್ನ ಜೊತೆ ಕಂಪ್ಲೀಟ್ ಆಗಿರೋ ವಿಡಿಯೋನ ನೋಡಿ.
Celebrates his homecoming, epitomizing
My heartfelt welcome to all the gathering. Thank you.
Dean of Port Institute of Port and Shipping, H O Ds of uh, various departments.
And welcome to Onam twenty twenty-four.
Hi guys. That is nothing but the prosperity. I request Shri Brahmani Chende team to
College ಅಂದಮೇಲೆ ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆ ಇರಬೇಕಲ್ವಾ? ಹಾಗಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಓಣಂ ಮೂಲಕ ಸಂಸ್ಕೃತಿಯನ್ನು ಪರಿಚಯಿಸುವ ಮೂಲಕ ಮಾಡಿತ್ತು ಶ್ರೀನಿವಾಸ್ ಯೂನಿವರ್ಸಿಟಿ. ಪ್ರತಿ ವರ್ಷವೂ ಇದೇ ರೀತಿಯ ವಿಶೇಷವಾದ ಆಚರಣೆಗೆ ಕಾಲೇಜು ಸಾಕ್ಷಿಯಾಯಿತು. ಬರೀ ಓದು ಮಾತ್ರ ಅಲ್ಲ, ಮಕ್ಕಳಲ್ಲಿ ಒಂದಿಷ್ಟು ಅವಕಾಶಗಳ ಮೂಲಕ ತುಂಬ ಆಸೆ ಕನಸುಗಳ ಜೊತೆ ಹೋಗ್ತಾ ಇರುವಂತಹ ಹೆಮ್ಮೆಯ ವಿದ್ಯಾಸಂಸ್ಥೆ ನಮ್ಮ ಶ್ರೀನಿವಾಸ ವಿದ್ಯಾಲಯ.
First of all, wishing you a very belated Onam. So, Onam കഴിഞ്ഞൊരു ഓണാഘോഷത്തിന് തയ്യാറല്ലേ? Yes, we are celebrating Prakampanam twenty twenty-four presents Institute of Management and Commerce and Institute of
ಓಣಂ ಬಂದಾಗ ಮಕ್ಕಳೇ ಡಾನ್ಸ್ ಕಲಿತು ಈ ಓಣಂ ದಿನ ಡಾನ್ಸ್ ಕೂಡ ಮಾಡ್ತಾರೆ. ಇದೊಂದು ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆ ಆಗಿರುತ್ತೆ. ಸೊ ಮಕ್ಕಳೇ ಇಲ್ಲಿ ಎಲ್ಲ ಕೆಲಸವನ್ನು ನಿಭಾಯಿಸ್ತಾರೆ, ಹಾಗೆ ಅಧ್ಯಾಪಕರು ಸಾಥ್ ನೀಡ್ತಾರೆ. ಸೊ ಒಂದು ಒಳ್ಳೆ ವೈಬ್ ಕಾಲೇಜಲ್ಲಿ ಕ್ರಿಯೇಟ್ ಆಗಿರುತ್ತೆ. ಒಟ್ಟಿನಲ್ಲಿ ಇದು ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಸಂಸ್ಕೃತಿ, ಆಯಾಯ ಭಾಷೆ ವಿಚಾರಗಳು ಸಮಾನತೆಯಿಂದ ಇರಬೇಕು, ವೈವಿಧ್ಯತೆ ಇದ್ದರೂ ಕೂಡ ಏಕತೆ ಇರಬೇಕು ಅಂತ ಸಾರಿ ಹೇಳೋ ಅಂತಹ ಕಾರ್ಯಕ್ರಮ ಆಗಿತ್ತು. ನಾವು ಕೂಡ ಅಷ್ಟೇ ಈ ಮಕ್ಕಳ ಡಾನ್ಸ್ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ವರ್ಷದಲ್ಲಿ ಒಂದು ಅಪರೂಪಕ್ಕೆ ನಮಗೆಲ್ರಿಗೂ ಕೂಡ ನಗೋಕ್ಕೆ ಅವಕಾಶ ಸಿಗುವಂಥದ್ದು. ಹಾಗಾಗಿ ನಗ್ತಾ ನಗ್ತಾ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದಂತೂ ಸುಳ್ಳಲ್ಲ. ಈ ಅವಕಾಶವನ್ನು ಕಾಲೇಜು ನಮಗೆಲ್ರಿಗೂ ಕೊಟ್ಟಿತ್ತು.
ಇಲ್ಲಿ ಇವತ್ತು ಶ್ರೀನಿವಾಸ್ ಕಾಲೇಜಲ್ಲಿ ಓಣಂ ನಡೀತಿದೆ. ಸೊ ನಿಮ್ಗೆ ಹೇಗೆ ಅನಿಸ್ತಿದೆ ಸರ್? ಓಣಂನ ಬಗ್ಗೆ ಒಂದೆರಡು ಮಾ- ಮಾ- ಮಾತು.
ಹೇಗ? ಓಕೆ.
ಓಕೆ, ನಾನು ಪ್ರಜ್ವಲ್, ಕ್ಯಾಮರಾಮ್ಯಾನ್ ಪ್ರಜ್ಞಾ ಜೊತೆ ಟಿವಿ ನೈನ್ ಮಂಗಳೂರು.
ಇದು ನಮ್ಮ ಕಲೀಗ್ ಕಾರ್ತಿಕ್ ಅಂತ, extraordinary photographer, videographer, editor and most supportive one. So Karthik, ಹೇಗಾಗ್ತಾ ಇದೆ ಓಣಂ?
ಎಸ್, ತುಂಬಾ ಒಳ್ಳೆದಾಗ್ತಾ ಉಂಟು. ಫುಲ್ ಎಂಜಾಯ್ ಮಾಡ್ತಾ ಇದ್ದೇವೆ.
Today?
Please subscribe and comment.
Okay. So pretty lady Usha ma'am ನಮ್ ಜೊತೆಗಿದ್ದಾರೆ. ಮ್ಯಾಮ್, ಹೇಗಾಗ್ತಾ ಇದೆ ಓಣಂ?
ತುಂಬಾ ಬ್ಯೂಟಿಫುಲ್ ಆಗಿ ರಿಪ್ರೆಸೆಂಟ್ ಆಗ್ತಾ ಉಂಟು.
ನಮ್ಮ ಶ್ರೀನಿವಾಸ್ ಯೂನಿವರ್ಸಿಟಿ ಸೆಲೆಬ್ರೇಷನ್ ಏನ್ ಹೇಳ್ತೀರಾ ನಮ್ಮ ಕಾಲೇಜ್ ಬಗ್ಗೆ?
ಏನ್ ಹೇಳುದು, no words about Srinivas University.
Always super ನಮ್ಮ college.
Onam.
Happy Onam.
Happy Onam. Happy Onam. Happy Onam. Happy Onam. Happy Onam. Wishing you.
ഞങ്ങൾ ഫുഡ് കഴിക്കാൻ വെയിറ്റ് ചെയ്യാണ്. ഗൈസ്, നമ്മൾ ഓണസദ്യ കഴിച്ചോണ്ടിരിക്കുകയാണ്. വളരെ ടേസ്റ്റി ഫുഡാണ്.
ಮಕ್ಕಳು ಡಾನ್ಸ್, ಫೋಟೋ ಅಂತ ಎಂಜಾಯ್ ಮಾಡ್ತಾ ಇದ್ರು. ಅದರ ಜೊತೆಗೆ ಓಣಂನ ವಿಶೇಷತೆಯನ್ನು ಸಾರುವಂಥ ಈ ಪರ್ಫಾರ್ಮೆನ್ಸನ್ನು ಪೋರ್ಟ್ ಸ್ಟೂಡೆಂಟ್ಸ್ಗಳು ಮಾಡಿದರು. ತುಂಬ ಇಷ್ಟ ಆಗಿತ್ತು ಎಲ್ರಿಗೂ ಕೂಡ. ನಮ್ಮ ಸಂಸ್ಕೃತಿ ಹೇಗೆ ಅನ್ನೋದು ಎಲ್ರಿಗೂ ಗೊತ್ತಾಯಿತು. ಜೊತೆಗೆ ಶಿಕ್ಷಕರು ಕೂಡ ಒಂದಷ್ಟು ಡಾನ್ಸ್ ಮಾಡಿ ಎಂಜಾಯ್ ಮಾಡಿದರು. ಇಲ್ಲಿಗೆ ನಮ್ಮ ಓಣಂ ಮುಗ್ದಿತ್ತು.